ನಿಮ್ ಬಿಗ್ ಬಾಸ್ ಅಲ್ಲಿ ಯಾಕೆ?
ನಂಗೆ ಹನುಮಂತು. ಹನುಮಂತು ಹಾನೆಸ್ಟ್ ಆಗಿ ಆಡ್ತಾನೆ, ತುಂಬಾ ಧನರಾಜ್ ಜೊತೆ ಇದು ಹಾನೆಸ್ಟ್
ಹಾ
ಕಾಮಿಡಿ ಎಲ್ಲ ಮಾಡ್ತಾನೆ.
ಆಗಿದ್ದಾನೆ, ಕಾಮಿಡಿ ಎಲ್ಲ ಮಾಡ್ತಾನೆ, ಚೆನ್ನಾಗ್ ಆಡ್ತಾನೆ.
ಹಾ ಓಕೆ, ಯಾರು ಇಷ್ಟನೇ ಇಲ್ಲ ಅಂತ ಇದ್ರೆ ಯಾಕೆ?
ಭವ್ಯ. ಅವಳು ಬಕೆಟ್ ರಾಣಿ, ಡೌ ರಾಣಿ, ಆಮೇಲೆ ಬರೀ ಸುಳ್ಳು ಹೇಳ್ತಾಳೆ.
ಹಾ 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 ಹಾ
ಆಟನ ಯಾರು ಚೆನ್ನಾಗ್ ಆಡಿದ್ರು ಚೆನ್ನಾಗ್ ಆಡಿಲ್ಲ ಅಂತಾಳೆ.
ಹಾ
ಮತ್ ಯಾರ ಯಾರ್ ಚೆನ್ನಾಗ್ ಆಡ್ತಾರೋ ಮತ್ತೆಲ್ಲ ಮೋಸ ಆಡಿನೇ ಎಲ್ಲ ಕ್ಯಾಪ್ಟನ್ ಆಗ್ತಾಳೆ, ಪ್ರತಿಯೊಂದಕ್ಕೂ ಮೋಸ ಆಡ್ತಾಳೆ,
ಅದಕ್ಕೆ
ಹಾ ಹಾ
ಮತ್ ಇಷ್ಟ ಇಲ್ಲ.
ಅದಕ್ಕೆ ಇಷ್ಟ ಇಲ್ಲ ಅವಳು.
ಲಾಸ್ಟ್ ಟೈಮ್ ಕೂಡ ಒಂದು ಗೇಮ್ ಅಲ್ಲಿ ಕೂಡ ಕ್ಯಾಪ್ಟನ್ ಆಗಿದ್ರು ಅವರು, ಒಂದು ಟಾಸ್ಕ್ ಮಾಡಿ ಕ್ಯಾಪ್ಟನ್ ಆಗ್ತಾರೆ. ಬಟ್ ಕ್ಯಾಪ್ಟನ್ ಆದಾಗ ಐಶ್ವರ್ಯ ಅವ್ರನ್ನ ಡೈರೆಕ್ಟ್ ನಾಮಿನೇಷನ್ ಮಾಡ್ತಾರೆ ಅವರು.
ಅದು ನಮ್ಗೆ ತುಂಬಾ ಬೇಜಾರಾಯ್ತು, ಯಾಕಂದ್ರೆ ಐಶ್ವರ್ಯ ಚೆನ್ನಾಗ್ ಆಡ್ತಾ ಇದ್ರು, ಅವ್ರಾಯ್ತು ಅವ್ರು ಚೆನ್ನಾಗಿದ್ರು ಬಿಗ್ ಬಾಸ್ ಅಲ್ಲಿ. ಬಟ್ ಇವಳು ಬೇಕು ಅಂತಾನೆ ನಾಮಿನೇಟ್ ಡೈರೆಕ್ಟ್ ಆಗಿ ಟಾರ್ಗೆಟ್ ಇಟ್ಟೆ ಮಾಡಿರ್ತಾರೆ ಟೂ ಟೈಮ್ಸ್.
ಓಕೆ,
ಅದ್ರಿಂದಾನೇ ಐಶ್ವರ್ಯ ಹೋದ್ರು, ಬೇಜಾರಾಯ್ತು.
ಹೌದು, ಅವ್ರು ಇಷ್ಟನೇ ಆಗ್ತಾ ಇಲ್ವಾ ನಿಮ್ದವರು?
ಒಂಚೂರು ಇಷ್ಟ ಇಲ್ಲ ಭವ್ಯ.
ಓಕೆ, ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ನನ್ಗೆ ಮೋಕ್ಷಿತ ಮತ್ತೆ ಧನ್ರಾಜು.
ಯಾಕೆ?
ಧನ್ರಾಜ್ ಯಾಕೆ ಅಂದ್ರೆ ಅವ್ರದ್ದಾಯ್ತು ಅವ್ರ ಪಾಡಾಯ್ತು ಅಂತ ಇರ್ತಾರೆ, ಯಾರನ್ನು ಕೆಣ್ಕಕ್ ಹೋಗಲ್ಲ, ಆ ಅದಕ್ಕೆ ಇಷ್ಟ ಆದ್ರು.
ಹ್ಮ್
ಮತ್ ಮೋಕ್ಷಿತ ಯಾಕೆ ಅಂದ್ರೆ ಅವ್ ಅವ್ರದ್ದಾಯ್ತು ಅವ್ರೀಗ ಗೌತಮಿ ಮತ್ತೆ ಮಂಜು ಜೊತೆ ಹೋಗ್ತಾನೆ ಇಲ್ಲ ಅವರು, ಹೋಗೋದು ಬೇಡ, ನಂಗೆ ಇಷ್ಟನೂ ಆಗಲ್ಲ.
ಹ್ಮ್ ಹ್ಮ್
ಅವ್ರ ಜೊತೆ ಹೋದ್ರೆ ಅವ್ರ ಅವ್ರ ಪಾಡಿಗೆ ಅವ್ರ ಜೊತೆನೇ ಇದ್ಬಿಡ್ತಾರೆ, ಮತ್ತೆ ಮಿಂಗಲ್ ಮಿಂಗಲ್ ಆಗಲ್ಲ ಯಾರ ಜೊತೆನೂ.
ಹ್ಮ್ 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 ಹ್ಮ್
ಅದಕ್ಕೆ ಈಗ ಅವ್ರ ಅವ್ರ ಆಟ ಅವ್ರು ಆಡ್ತಿದ್ದಾರೆ, ಅದು ಖುಷಿ ಆಗ್ತಿದೆ.
ಓಕೆ, ಯಾರು ಇಷ್ಟ ಇಲ್ಲ ಅಂದ್ರೆ ಯಾರು ಇಷ್ಟ?
ಚೈತ್ರ ಯಾಕಂದ್ರೆ ಬರೀ ಸುಳ್ಳು ಹೇಳ್ತಾರೆ, ಬಾಯಿ ಬಿಟ್ರೆ ಸುಳ್ಳು.
ಚೈತ್ರನ? ಯಾಕೆ? ಹಾ
ಆ ಆ ರಜತ್ ಅವ್ರಿಗೂ ಅಷ್ಟೇ, ಬಾಯಿ ಏನ್ ಬೇಕ್ ಬೇಕಂತ ನಾವು ಕೆಣ್ತಾರೆ, ಕಾಲ್ ಕರ್ಕೊಂಡ್ ಹೋಗಿ ಜಗಳ ಮಾಡ್ತಾರೆ, ಅದಕ್ಕೆ ಇಷ್ಟ ಇಲ್ಲ.
ಹಾ ಓಕೆ, ಯಾವ ಯಾವ ಸುಳ್ಳು ಹೇಳಿದ್ರು ಅವ್ರು ನಿಮ್ಗೆ? ಯಾವ ಯಾವ ಸುಳ್ಳು ಸುಳ್ಳು ಅಂತ ನಿಮ್ಗೆ ಹೇಗೆ ಅನ್ಸ್ತು ಅಂತ?
ಯಾಕಂದ್ರೆ ಅವತ್ತು ಅವರು ಏನಪ್ಪ ರಜತ್ ಅವರು ಪಾಪ ಅಂತ ಏನಪ್ಪ ನಾನು ಅವ್ರಿಗೂ ಹೋಗ್ಲಿ ಅಂತ ಇದು ಓಟ್ ಇದು ಕ್ಯಾಪ್ಟನ್ಸಿಗೆ ಓಟ್ ಕೊಡ್ತಾರೆ. ಆಗ ಇವಳು ನಂಗೆ ಬೇರೆಯವ್ರ ಭಿಕ್ಷೆ ಎಲ್ಲ ಬೇಕಾಗಿಲ್ಲ ಅಂತಾರೆ, ಅದು ನಂಗೆ ಇಷ್ಟ ಆಗಿಲ್ಲ, ಅದು ಕೊಬ್ಬು ಅನ್ಸ್ತು ನನ್ಗೆ, ಅದಕ್ಕೆ ಇಷ್ಟ ಆಗಿಲ್ಲ ಅಷ್ಟೇ ಅವಳು.
ಹೌದಾ, ಮತ್ತೆ ಯಾರು ಇಷ್ಟ ಆಗ್ತಿಲ್ಲ?
ನನ್ಗ ಭವ್ಯ.
ಭವ್ಯನ? ಯಾಕೆ ನಿಮ್ಮಿಬ್ರಿಗೂ ಭವ್ಯ ಚೈತ್ರ ಅಂದ್ರೆ ಇಷ್ಟನೇ ಇಲ್ವಾ?
ಹಾ, ಇಲ್ಲ, ಯಾಕಂದ್ರೆ ಬರೀ ಮೋಸ ಆಡ್ತಾರೆ, ಸುಳ್ಳು ಹೇಳ್ತಾರೆ, ಅದಕ್ಕೆ.
ಓಕೆ, ಅಲ್ಲ ಒಂದ್ ಅವ್ರು ಮೋಸ ಆಡಿದ್ದು ಒಂದೇ ಟೈಮ್ ಅಲ್ವಾ ಮೋಸ ಆಟ ಆಡಿದ್ದು, ಮತ್ತೆ ಚೆನ್ನಾಗಿ ಆಡ್ತಾ ಇದೀರಲ್ಲ ಭವ್ಯರು ಅಂತ.
ಇಲ್ಲ, ತ್ರಿವಿಕ್ರಮ್ ಸಪೋರ್ಟ್ ಇಂದಾನೇ ಭವ್ಯ ಆಡ್ತಾ ಇರೋದು.
ಹೌದಾ?
ಹ್ಮ್.
ತ್ರಿವಿಕ್ರಮ್ ಇಲ್ಲ ಅಂದ್ರೆ ಭವ್ಯ ಇಲ್ಲ ಅಂತಾನೆ ಏನು?
ಆ, ಇಲ್ಲ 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 ಯಾಕಂದ್ರೆ ಪ್ರತಿಯೊಂದಕ್ಕೂ ತ್ರಿವಿಕ್ರಮ್ ಸಜೆಷನ್ ತಗೊಂತಾರೆ, ಆ ಕಾರಣದಿಂದ ಅವರು ಆ ತರ ಮಾಡ್ತಾ ಇದ್ದಾರೆ.
ಹಾ ಓಕೆ, ಅವರಿಗೆ ಇಂಡಿಪೆಂಡೆಂಟ್ ಆಗಿ ಆಡಕ್ ಬರ.
ಯಾರ್ ಬರಲ್ಲ ಆಮೇಲೆ, ಬಟ್ ಯಾರ್ ಜೊತೆನೂ ಬೆರೆಯಲ್ಲ, ಅದಕ್ಕೆ ಇಷ್ಟನೇ ಆಗಲ್ಲ ಭವ್ಯ.
ಹಾ ಹಾ ಹೌದು.
ಡೌ ಬರೀ ಡೌ ಮಾಡ್ತಾರೆ, ಅದಕ್ಕೆ.
ಹಾ ಹಾ
ಮತ್ತೆ ಆ, ಯಾಕಂದ್ರೆ ಎಲ್ಲದಕ್ಕೂ ಪ್ರಶ್ನೆ ಪ್ರಶ್ನೆ ಪ್ರಶ್ನೆ, ಅದೊಂದ್ ಬಿಟ್ರೆ ಅವ್ರಿಗೆ ಬರೀ ಕ್ಯಾಲ್ಕುಲೇಷನ್ ಮಾಡ್ತಾನೆ ಇರ್ತಾರೆ.
ಹಾ ಹಾ
ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ ಬಿಟ್ಟು ಸುಮ್ನೆ ಇರಕ್ಕೂ ಆಗಲ್ಲ ಅವ್ರಿಗೆ, ಬಾಯ್ ಬಡ್ಕೊಂತಾರೆ, ಎಲ್ಲದಕ್ಕೂ ಓವರ್ ಆಕ್ಟಿಂಗ್ ಆಡ್ತಾರೆ.
ಹಾ
ಅದಕ್ಕೆ ನಂಗೆ ಇಷ್ಟನೇ ಆಗಲ್ಲ, ಎಲ್ಲದಕ್ಕೂ ಓವರ್ ಓವರ್ ಆಕ್ಟಿಂಗ್. ಏನಾದ್ರು ಮಾತ್ ಮುಂಚೆ ಹೇಳ್ತಾರೆ, ಯಾರೇ ಬೈದ್ರು ಅಳ್ತಾರೆ, ಅವ್ರು ಬೈದ್ರೆ ನಾವು ಸುಮ್ನೆ ಬಾಯಿ ಮುಚ್ಕೊಂಡ್ ಕುತ್ಕೊಬೇಕು.
ಹಾ
ಅದೇ ಅವ್ರು ಬೈದ್ರೆ ನಾವು ಎಲ್ಲಾರು ಅಳ್ಳೇಬೇಕು, ಅವ್ರು ಬೈದ್ರೆ ಯಾರು ಬೇರೆಯವ್ರು ಬೈದ್ರೆ ಅಳ್ತಾನೆ ಇರ್ತಾರೆ. ಯಾರು ಸಮಾಧಾನಕ್ ಮಾಡಕ್ ಹೋಗಿಲ್ಲ ಅಂದ್ರೆ ಅವ್ರ ಮೇಲೆ ನೆಕ್ಸ್ಟ್ ನಾಮಿನೇಷನ್ಗೆ ಅವ್ರೇ ಹಾಕ್ತಾರೆ, ಅದಕ್ಕೆ ಇಷ್ಟ ಆಗಲ್ಲ ಅವ್ರು.
ಹ್ಮ್ ಯಾರು ಹೋಗ್ಬೇಕು ಈ ವಾರ? ಒಬ್ಬರನ್ನ ಹೊರಗಡೆ ಹೋಗ್ಬೇಕಂದ್ರೆ ಯಾರು ಹೋಗ್ಬೇಕು?
ನಂಗ್ ಚೈತ್ರ ಹೋಗ್ಬೇಕು.
ಚೈತ್ರ. ನಿಮ್ಗೆ ಯಾರು?
ನಂಗೂ ಚೈತ್ರ.
ಓಕೆ, ಇವಾಗ ಫ್ಯಾಮಿಲಿ ರೌಂಡ್ ನಡೀತಿದೆ ಬಿಗ್ ಬಾಸ್ ಅಲ್ಲಿ.
ಹ್ಮ್.
ಅವ್ರ ಫ್ಯಾಮಿಲಿ ಅವ್ರು ಬಂದವರೆಲ್ಲ ಒಂದ್ ದಿನ ಆ ಥರ ಎಲ್ಲ ಇರ್ತಿದ್ದಾರೆ.
ಹ್ಮ್.
ಮೊದ್ಲೆಲ್ಲ ಒಂದ್ ಗಂಟೆ ಇದ್ದು
ಅಷ್ಟೇ.
ಅಷ್ಟೇ.
ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಬಟ್ ಇವಾಗ ಒಂದ್ ದಿನ ಎಲ್ಲ ಇರ್ತಾರೆ. ಬಟ್ ನಿಮ್ಗೆ ಅದು ನೋಡಕ್ ಇಷ್ಟ ಆಗ್ತಿದೆ ಏನು ಅಂತ?
ಹ್ಮ್
ಬೋರ್ ಅನ್ಸ್ತಿದೆ?
ಬ ಇಲ್ಲ, ಇಷ್ಟ ಆಗಿಲ್ಲ. ಯಾಕಂದ್ರೆ ಬಟ್ ಅಷ್ಟೊಂದ್ ಇಷ್ಟ ಆಗಿಲ್ಲ.
ಮೋಸ ಆಯ್ತು.
ಬಟ್ ಒಂದ್ ಗಂಟೆ ಎರಡ್ ಅವರ್ ಇದ್ದೋಗಿದ್ರೆ ಚೆನ್ನಾಗಿರ್ತಿತ್ತು.
ಹ್ಮ್
ಬಟ್ ಒನ್ ಡೇ ಕಳಿಯೋದು ಅಂದ್ರೆ ಅಷ್ಟೊಂದೇನು ಇದಾಗ್ಲಿಲ್ಲ.
ಯಾಕಂದ್ರೆ ಏನಪ್ಪಾ ಅವ್ರಿಗೂ ಈಗ ಹಳೆ ಬಿಗ್ ಬಾಸ್ಗೂ ಮೋಸ ಆದಂಗ ಆಯ್ತು ಅವ್ರಿಗೆಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ಅವ್ರ ಫ್ಯಾಮಿಲಿ ಬಂದಾಗಲ್ಲ ಬರೀ ಒಂದ್ ಗಂಟೆ ಎರಡ್ ಗಂಟೆ ಆದ್ಮೇಲೆ ಕಳ್ಸ್ತಿದ್ರು.
ಹ್ಮ್ ಹ್ಮ್
ಇವ್ರಿಗೆಲ್ಲ ಒಂದ್ ದಿನ ಆಯ್ತು, ಅವ್ರಿಗೂ ಹರ್ಟ್ ಆಗುತ್ತೆ. ಅದ್ರ ಬದ್ಲು ಈಕ್ವಲ್ ಆಗಿ ಮಾಡಿದ್ರು ಓಕೆ ಇದ್ದಿತ್ತು.
Okay,
equal ಆಗಿ ಮಾಡಿಲ್ಲ ಅಲ್ಲ, ಅದು ಮೋಸ ಅನ್ಸ್ತಿರುತ್ತೆ. ಅದಕ್ಕೆ ಇಷ್ಟ ಆಗ.
daily Bigg Boss follow ಮಾಡ್ತಾ ಇರ್ತೀರಾ ನೀವು?
ಹಾ,
ಓಕೆ, ಏನಾದ್ರು ಯಾರಿಗಾದ್ರು ಕಂಟೆಸ್ಟೆಂಟ್ ಏನಾದ್ರು ಕ್ವಶನ್ ಕೇಳೋದಾದ್ರೆ ಏನ್ ಕೇಳ್ತೀರಾ ನೀವು?
ನಾವು ಇದು ಇವ್ರಿಗೆ ಆ ನಾನ್ ಕೇಳೋದಂದ್ರೆ ರಜತ್ಗೆ.
ಯಾರಿಗೆ ಕೇಳಕ್ ಇಷ್ಟಪಡ್ತೀರಾ? ರಜತ್ ಅವ್ರಿಗೆ ಏನಂತ ಕೇಳ್ತೀರಾ?
ಯಾಕಂದ್ರೆ ಆ, ಇದು ಚೈತ್ರ ಅವ್ರಿಗೆ ಬ- ಏನಪ್ಪಾ ನಮ್ ಬಾಸು ಬಾಸು ಅಂತಿರ್ತಾರೆ.
ಹಾ
ಅವ್ರ ಜೊತೆನೆ ಹೋಗ್ ಜಗಳ ಮಾಡ್ತಾರೆ. ಬೇರೆಯವ್ರಿಗೆ ಯಾರಿಗೂ ಬೈಯಲ್ಲ, ಅವ್ರ ಜೊತೆ. ಮತ್ತೆ ಎಲ್ಲಾರ್ಗು ತಾಯ್ತ ಕಟ್ತೀನಿ ಅಂತಾರೆ, ಅವರೇ ತಾಯ್ತ ಕಟ್ಕೊಂಡ್ ಕೂತವ್ರಲ್ಲಿ.
ಹಾ ಹಾ
ಅದಕ್ಕೆ ಅವ್ರ್ ಕೇಳ್ಬೇಕಂತ ಇದೀನಿ.
ಅವರಿಗೆ ಕೇಳ್ಬೇಕಂತ ಕೇಳ್ಬೇಡಿ, ಡೈರೆಕ್ಟ್ ಆಗಿ ನೀವೇ ಕೇಳ್ಬಿಡಿ. ಹ್ಮ್ ಹಾ ಕೇಳಿ.
ಈಗ್ಲೇ ಕೇಳ. ಆ, ಇದು ನಾನು ವೀಕ್ಷಿತ ಅಂತ, ನಾನು ಕುಂದಾಪುರ ಕಡೆಯವಳು.
ಓಕೆ.
ನಾನ್ ರಜತ್ ರಜತ್ಗೆ ಪ್ರಶ್ನೆ ಕೇಳ್ಸಕ್ ಇಷ್ಟಪಡ್ತೀನಿ.
ಹಾ
ಯಾಕಂದ್ರೆ ನೀವು ನಾವು ಚೈತ್ರ ಅವ್ರಿಗೆ ಬಾಸು ಬಾಸು ಅಂತೀರಾ, ಡೈಲಿ ಬಾಸು ಬಾಸು ಅಂತೀರಾ, ಅವ್ರ ಜೊತೆನೆ ಜಗಳ ಮಾಡ್ತೀರಾ, ಕಾಲ್ ಕರ್ಕೊಂಡ್ ಹೋಗಿ ಜಗಳ ಮಾಡ್ತೀರಾ, ಎಲ್ಲಾರ್ಗು ತಾಯ್ತ ಕಟ್ತೀನಿ ಅಂತೀರಾ, ನೀವೇ ತಾಯ್ತ ಕಟ್ಕೊಂಡ್ ಕೂತಿದ್ದೀರಾ.
ಹ್ಮ್ ಹಾ ಓಕೆ. ಓ, ನೀವು ಕುಂದಾಪುರದವ್ರು ಅಂತ ಚೈತ್ರಾಗ್ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿದ್ದೀರಾ ಏನು ಅಂತ?
ಹಾ ಹಾ ಇಲ್ಲ ಇಲ್ಲ, ಬಟ್ ನಾನ್ ನಂಗೆ ರಜತ್ ಅವರು ಅವ್ರಾಗ ಅವ್ರೆ ತಾಯ್ತ ಕಟ್ಕೊಂಡ್ ಕೂತವ್ರೆ, ಬೇರೆ ತಾಯ್ತ ತಾಯ್ತ ಕಟ್ಕೊಂಡ್ ಹೋಗ್ತೀನಿ ಅಂತ.
ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ನಾನು ಅವ್ರಿಗೆ ಹಂಗ್ ಕೇಳಕ್ ಇಷ್ಟಪಟ್ಟೆ.
ಓಕೆ, ನೀವು ಕುಂದಾಪುರದವ್ರು ಅಂದ್ರಲ್ಲ, ನಿಮ್ಗೆ ಆ ಕುಂದಾಪುರ ಹುಡುಗಿ ಎಲ್ಲ ಇರೋದು ನಿಮ್ಗೆ ಖುಷಿ ಅನಿಸ್ತಿದೆ ಏನು ಅಂತ?
ಬಟ್ ಕುಂದಾಪುರದವ್ರು ಇರೋದ್ ಖುಷಿ. ಬಟ್ ಅವರು ಚ ಅಂದ್ರೆ ಅಷ್ಟೊಂದ್ ಚೆನ್ನಾಗ್ ಆಟ ಆಡ್ತಾ ಇಲ್ಲ ಅಲ್ಲಿ.
ಹಾ ಹಾ ನಿನ್ನೆ ಅವ್ರ ತಾಯಿ ಕೂಡ ಬಂದಿದ್ರು.
ಹಾ, ಅದು ಖುಷಿ ಆಯ್ತು ಅವ್ರ ತಂಗಿ ತಾಯಿ ಬಂದಿರೋದು. ಬಟ್ ಅದ್ರ ಆಟ ಅಂದ್ರೆ ಅಷ್ಟೊಂದೇನು ಇದ್ ಮಾಡ್ತಾ ಇಲ್ಲ, ಬರೀ ಮೋಸ. ಯಾಕಂದ್ರೆ ಇದ್ ಮಾಡಕ್ ಹೋಗ್ತಾರೆ. ಆ, ಎಂತದು ಆ,
ಇನ್ನು ಗೊತ್ತು ಗೊತ್ತು ಅಂತಾರೆ, ಬಟ್ ಏನು ಗೊತ್ತಿರಲ್ಲ ಅವ್ರಿಗೆ.
ಹ್ಮ್
ಪ್ರತಿಯೊಂದ್ ಆಟನು ಗೊತ್ತು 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 ಅಂತಾರೆ, ಗೊತ್ತು ಬಿಟ್ಟು ಬೇರೆ ಬರಲ್ಲ.
ಅಲ್ಲ, ಉಸ್ತುವಾರಿ ಮಾಡಕ್ ಹೋಗ್ತಾರೆ, ಕಣ್ಣಿಂದ ನೋಡಿದ್ರುನು ಅದನ್ನ ಒಪ್ಕೊಳಕ್ ರೆಡಿ ಇರಲ್ಲ. ಅದು ಒಂದೇ ಬೇಜಾರಾಗಿದ್ದು. ಇಲ್ಲಾಂದ್ರೆ ನಾವು ಕುಂದಾಪುರ ಹುಡುಗಿಯರ ಕುಂದಾಪುರದವರಾಗಿ ಚೈತ್ರನೇ ಇಷ್ಟ ಪಡ್ತಾ ಇದ್ವಿ. ಬಟ್ ಅವರು ನಮ್ಗೆ ಡೈರೆಕ್ಟ್ ಆಗಿ ಕಾಣಿಸ್ತಾ ಇದೆ ಅವ್ರ ಉಸ್ತುವಾರಿಯಲ್ಲಿ ತಪ್ಪು.
ಹ್ಮ್ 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 ಹ್ಮ್
ಅದನ್ನ ಅವ್ರು ಒಪ್ಕೊಂಡಿದ್ರೆ ನಾವು ನಿಜವಾಗಿ ಖುಷಿ ಪಡ್ತಾ ಇದ್ವಿ. ಬಟ್ ಅವ್ರು ಒಪ್ಕೊಂತ ಇಲ್ವಲ್ಲ.
ಬಟ್ ಅವ್ರು ಫಸ್ಟ್ ಬಂದಾಗ ನಾ ನಮ್ಮೂರ್ ಕಡೆ ಅಂತ ನಮ್ ಖುಷಿ ಇದ್ದು ನಾವು ಅವ್ರ ಅವರೇ ವಿನ್ ಆಗ್ಬೇಕಂತ ವೋಟ್ ಮಾಡ್ತಿದ್ವಿ. ಈಗ ನಮ್ಗೆ ಅವ್ರ ರಿಯಲ್ ಆಗಿ ಮನೆಯಿಂದ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಕೂತ್ಕೊಂಡಿದೀವಿ ನಾವು.
ನೀವು ಯಾರನ್ನ ಹೊರಗಡೆ ಹಾಕ್ಬೇಕು ಈ ವಾರ? ಇವ್ರು ಇರ್ಬಾರ್ದು ಮನೇಲಿ ಅಂದ್ರೆ ಯಾರು ಒಬ್ಬರ ಹೆಸರು ಹೇಳೋದಾದ್ರೆ?
ಚೈತ್ರ.
ಚೈತ್ರ ಅವ್ರು ಇರ್ಬಾರ್ದು.
ಹಾ, okay, thank you.
Thank you madam.
Okay.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.